ಪ್ರೀತಿಯ ಮಿತ್ರರ ಮಿತ್ರ ವೀಕ್ಷಕರೇ, ನಿಮಗೆ ನಾನಿವತ್ತು ಒಂದು ಹೊಸ ಸುದ್ದಿಯನ್ನು, ಸಂಭ್ರಮದ ಸುದ್ದಿಯನ್ನು ಕೊಡ್ತಾ ಇದ್ದೀನಿ. ಏನಪ್ಪ ಅಂದರೆ, ನಮ್ಮ ಮಿತ್ರರ ಮಿತ್ರ ಈ ಒಂದು ವಾಹಿನಿಯಲ್ಲಿ ನಮ್ಮ ಆತ್ಮೀಯ ಮಿತ್ರರಾದಂತಹ ಶ್ರೀಯುತ ದಿನೇಶ್ ಅವರ 50ನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಿಸುವಂಥ ಕಾರ್ಯಕ್ರಮಕ್ಕೆ ನಾನು ಬಂದಿದ್ದೆ. ಸ್ನೇಹಿತರೆ, ದಿನೇಶ್ ಅಂದರೆ ಯಾರಿಗೂ ಸರಿ ಗೊತ್ತಾಗೋದಿಲ್ಲ. ಇವತ್ತೆಲ್ಲ ಕಾವೇರಿ ಎಲೆಕ್ಟ್ರಾನಿಕ್ಸ್ ದಿನೇಶ್ ಅಂದ್ರೇ ಜನಗಳಿಗೆ ಹೆಚ್ಚು ಚಿರಪರಿಚಿತ ಅಂತ ನಾನಂತೂ ಭಾವಿಸಿದ್ದೆ. ಇವರು ಉದ್ಯಮಿ ಅಲ್ಲದೆ ನಾವು ಹುಣಸೂರಿನ ಏನು ಕಲ್ಕುಣಿಕೆಯಲ್ಲಿರುವಂಥ ಶನಿದೇವರ ದೇವಸ್ಥಾನ ಅಂತ ಹೇಳ್ತೀವಿ, ಆ ಒಂದು ದೇವರ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಗೃಹೋಪಯೋಗಿ ವಸ್ತುಗಳನ್ನು ಎಲ್ಲರಿಗೂ ಕಡಿಮೆ ದರದಲ್ಲಿ ವಿತರಣೆ ಮಾಡುವಂತಹ ಕಾರ್ಯಕ್ರಮಗಳನ್ನು ಜನಗಳಿಗೆ ಕೊಡ್ತಾ ಇರ್ತಾರೆ. ಇದು HDR ಕಾಂಪ್ಲೆಕ್ಸ್ನಲ್ಲಿರುವಂತಹ ಒಂದು ಜಾಗದಲ್ಲಿ ಅವರ 50ನೇ ಹುಟ್ಟುಹಬ್ಬವನ್ನು ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದ್ದೀವಿ. ಬಹಳ ಸರಳ ವ್ಯಕ್ತಿಗಳು, ಎಲ್ಲರ ಸೇರುವಂತಹ ಭಾವೈಕ್ಯತೆಯ ಒಂದು ಗುಣವನ್ನು ಹೊಂದಿರುವಂಥವರು. ಅವರು ಆಗಾಗ ಮೇಳಗಳನ್ನು ಮಾಡ್ತಾ ಇರ್ತಾರೆ. ಹಳೆಯ ಪದಾರ್ಥಗಳನ್ನ ತಗೊಂಡು ಹೊಸ ಪದಾರ್ಥವನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾ ಇರ್ತಾರೆ, ಅದು ರಿಯಾಯಿತಿ ದರದಲ್ಲಿ. ಅವರನ್ನು ಹೊಗಳಿಕ್ಕೋಸ್ಕರವಾಗಿ ನಾನು ಈ ಮಾತನ್ನು ಹೇಳ್ತಾ ಇಲ್ಲ. ನಾನು ಇಲ್ಲಿನ ಪರ್ಮನೆಂಟ್ ಗ್ರಾಹಕ. ಆದ್ದರಿಂದ ಎಲ್ಲರಿಗೂ ಹೇಳ್ತಾ ಇದ್ದೀನಿ, ಅವರ ಹುಟ್ಟುಹಬ್ಬಕ್ಕೆ ಶುಭಾಶಯವನ್ನು ಹೇಳೋದ್ರ ಜೊತೆಗೆ ಈ ಒಂದು ಅಂಗಡಿಗೆ ಭೇಟಿ ಕೊಡಿ, ಅತಿ ಕಡಿಮೆ ದರದಲ್ಲಿ ನೀವು ಗೃಹೋಪಯೋಗಿ ವಸ್ತುಗಳನ್ನ ತಗೊಳ್ಳಿ ಅಂತ ಹೇಳ್ತಾ, ನಮ್ಮ ಮಿತ್ರರ ಮಿತ್ರ ವಾಹಿನಿಯಿಂದ ನಾನು ನಿಮ್ಮ ಪ್ರೀತಿಯ ಲೋಕೇಶ್ ಬಾಬು ಅವರಿಗೆ ಶುಭಾಶಯಗಳನ್ನ ಕೊಡ್ತಾ ಇದ್ದೀನಿ. ಧನ್ಯವಾದಗಳು.
Thank you.
ವೀಕ್ಷಕರೇ, ಈ ಒಂದು ಅಂಗಡಿ ಕಾವೇರಿ ಎಲೆಕ್ಟ್ರಾನಿಕ್ಸ್ನ ತಾವು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಮತ್ತೊಮ್ಮೆ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ, ಈಗ ಅವರು ಯಾವ ರೀತಿಯಲ್ಲಿ ಹುಟ್ಟುಹಬ್ಬ ಆಚರಿಸ್ಕೊಂಡಿದ್ದಾರೆ, ಯಾವ ರೀತಿ ಪಟಾಕಿಯನ್ನು ಸಿಡಿಸಿದ್ದಾರೆ ಅವರ ಒಂದು ಸ್ನೇಹಿತರು, ಯಾವ ರೀತಿ ಕೇಕ್ ಕಟ್ ಮಾಡಿದ್ದಾರೆ, ಈ ಎಲ್ಲದರ ಸವಿಸ್ತಾರವಾದಂತಹ ವಿವರಣೆ ನಿಮ್ಮ ಮುಂದೆ ಈಗ ಬರ್ತಾ ಇದೆ ವೀಕ್ಷಕರೇ.
ನಮ್ಮ ಆತ್ಮೀಯರು ಹಾಗೂ ನಮ್ಮ ಹಿರಿಯರು ಆದಂಥ ಸನ್ಮಾನ್ಯ ದಿನೇಶಣ್ಣವರು ಇವತ್ತು 50ನೇ ಹುಟ್ಟುಹಬ್ಬವನ್ನು ನಾವೆಲ್ಲ ಸ್ನೇಹಿತರು ಸೇರಿಸಿ ಆಚರಿಸ್ತಾ ಇದ್ದೀವಿ. ಅವರು ಆಚರಿಸ್ಕೊಳ್ಳೋದು ಬೇಡ ಅಂತಿದ್ರು, ಆದ್ರೂ ಎಲ್ಲರೂ ಒತ್ತಡ ಮಾಡಿ, ಯಾಕೆಂದರೆ ಅವರು ಯಾರದೇ ಹುಟ್ಟುಹಬ್ಬ ಆದ್ರೂ ಅವರು ಸ್ವತಃ ಕರೆದಿ ಅವರು ಆಚರಿಸ್ತಾರೆ ಹುಟ್ಟುಹಬ್ಬನ. ನಾವು ಅವರೆಲ್ಲ ಹುಟ್ಟುಹಬ್ಬನ ಆಚರಿಸ್ಬೇಕಂತ ಭಾಳ ಖುಷಿ ಖುಷಿಯಿಂದ ಇವತ್ತೆಲ್ಲ ಸೇರಿ ಅವ್ರಿಗೆ ಹುಟ್ಟುಹಬ್ಬ ಆಚರಿಸ್ತಾರೆ. ತಾಯಿ ಚಾಮುಂಡೇಶ್ವರಿ ಅವ್ರಿಗೆ ಆರೋಗ್ಯ, ಆಯಸ್ಸು, ಅಭಿವೃದ್ಧಿ ಎಲ್ಲ ಕೊಟ್ಟು ಇನ್ನೂ ನಾಲ್ಕು ಜನಕ್ಕೆ ಅವ್ರ ಕೈಯಿಂದ ಸಹಾಯ ಮಾಡಲಿ ಅಂತ, ಅವ್ರ ಆರೋಗ್ಯ ಕೊಡಲಿ ಅಂತ ಕೇಳ್ಕೊತೀನಿ ಈ ಸಂದರ್ಭದಲ್ಲಿ.
ಎಲ್ಲರ ನೆಚ್ಚಿನ ಸ್ನೇಹಿತರು, ಯುವ ನಾಯಕರು ಹಾಗೂ ಉದ್ಯಮಿಗಳು, ಕಾವೇರಿ ಎಲೆಕ್ಟ್ರಿಕ್ನ ಮಾಲೀಕರು ಆದಂಥ ಶ್ರೀ ದಿನೇಶ್ ಅಣ್ಣನವರಿಗೆ ನಾವೆಲ್ಲರೂ ಯುವಕರು, ಎಲ್ಲ ಅಣ್ಣ ತಮ್ಮಂದಿರು, ಈ ಸಂಸ್ಥೆಯ ಎಲ್ಲ ನೌಕರರು ಎಲ್ಲ ಸೇರಿ ಭಾಳ ಸಂತೋಷದಿಂದ ಅವರ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡುವ. ಯಾಕೆಂದರೆ ಅವರು ನಿಜವಾಗ್ಲೂ ಹೇಳ್ಬೇಕು ಅಂತಂದರೆ ಒಂದು ಸರಳ ವ್ಯಕ್ತಿ. ದಿನೇಶ್ ಅಣ್ಣ ಅಂತಂದರೆ ಅವರು ಕೆಲಸದಲ್ಲಿ ದೊಡ್ಡ ವ್ಯಕ್ತಿ, ನೋಡೋಕ್ಕೆ ಸರಳವಾದ ವ್ಯಕ್ತಿ. ಅವ್ರಿಗೆ ದೇವರು ಇನ್ನು ಮುಂದೆ ಆರೋಗ್ಯ, ಆಯಸ್ಸು, ಅಭಿವೃದ್ಧಿ, ಅವರು ಮಾಡ್ತಕ್ಕಂಥ ಕೆಲಸ ಕಾರ್ಯಗಳು ಎಲ್ಲ ಒಳ್ಳೆಯದಾಗಿ, ಅವ್ರಿಗೆ ಅವ್ರ ಕುಟುಂಬಕ್ಕೆಲ್ಲ ಒಳ್ಳೆಯದಾಗಲಿ ಅಂತ ಇಲ್ಲಿ ನಾವು ಬಂದಿರತಕ್ಕಂಥ ಎಲ್ಲ ಸ್ನೇಹಿತರುಗಳು ಸಹ ಅವ್ರಿಗೆ ಹರಸಿ ಆಶೀರ್ವಾದಿಸಿ, ಅವ್ರ ಭಗವಂತ ಅವ್ರಿಗೆ ಹೆಚ್ಚಿನ ಆಯಸ್ಸು ಆರೋಗ್ಯ ಕೊಡಲಿ ಅಂತ ಭಗವಂತನ ಪ್ರಾರ್ಥಿಸುತ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ನಮಸ್ಕಾರ, ನಾನು ದಿನೇಶ್ ಮಾತಾಡ್ತಾ ಇದ್ದೀನಿ, ಕಾವೇರಿ ಎಲೆಕ್ಟ್ರಾನಿಕ್ಸ್ ಹುಣಸೂರು. ನನ್ನ 50ನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಿಸಿದಂಥ ನಮ್ಮ ಎಲ್ಲ ಸ್ನೇಹಿತರುಗಳಿಗೆ ಮತ್ತು ಬಂಧು ಮಿತ್ರರುಗಳಿಗೆ, ನಮ್ಮ ಕಾವೇರಿ ಎಲೆಕ್ಟ್ರಾನಿಕ್ಸ್ ಎಲ್ಲ ಸಹೋದ್ಯೋಗಿಗಳಿಗೆ, ಎಲ್ಲರಿಗೂ ನಾನು ಇವತ್ತು 50ನೇ ವರ್ಷ ಆಕಸ್ಮಿಕ ಇವತ್ತೆಲ್ಲ ಬಂದು ಪಟಾಕಿ ಸಿಡಿಸಿ ಎಲ್ಲ ಇದೆಲ್ಲ ಆಚರಿಸಿದ್ರು. ನನಗೂ ಆಕಸ್ಮಿಕವಾಗಿತ್ತು, ತುಂಬ ಖುಷಿಯಾಯಿತು. ಎಲ್ಲರಿಗೂ ನಾನು ಕೃತಜ್ಞತೆ ಆಗಿರ್ತೀನಿ. ಇವತ್ತು ನನಗೆಲ್ಲ ವಿಶ್ ಮಾಡಿದಂಥ, ಇವತ್ತು ಹುಟ್ಟಿದಂಥ ಎಲ್ಲರಿಗೂ ಶುಭಾಶಯಗಳನ್ನು ಕೊಡ್ತಾ ನಾನು ಈ ಹುಟ್ಟುಹಬ್ಬನ ಆಚರಿಸಿದಂಥ ನಮ್ಮೆಲ್ಲ ಸ್ನೇಹಿತರುಗಳಿಗೂ ನಾನು ಆಭಾರಿಯಾಗಿದ್ದೀನಿ. ಈ ಕೃತಜ್ಞತೆ ಸಲ್ಲಿಸ್ತಾ ಇದ್ದೀನಿ ಮತ್ತೊಮ್ಮೆ. Thank you.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.